ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನಿನ್ನೆ ನೀವು ಎಷ್ಟು ಸಲ ಅಭ್ಯಾಸ ಮಾಡಿದ್ರಿ?
ನಿನ್ನೆ ನಾನು ನಾಲ್ಕು ಸತಿ ಮಾಡಿದ್ದೀನಿ.
ಯಾವಾಗ ಯಾವಾಗ ಅಭ್ಯಾಸ ಮಾಡಿದ್ರಿ?
ಒಂದು ಐದು ಗಂಟೆಗೆ ಒಂದು ಸತಿ ಮಾಡಿದ್ದೀನಿ, ಎಂಟು ಗಂಟೆಗೆ ಒಂದು ಸತಿ ಮಾಡಿದ್ದೀನಿ, ಹತ್ತು ಗಂಟೆಗೆ ಒಂದು ಸತಿ ಮಾಡಿದ್ದೀನಿ, ಮನಿಕೊಂಡಾಗ ಹನ್ನೊಂದು ಗಂಟೆ ನಿದ್ದೆ ಮಾಡಿನೂ ಮಾಡಿದ್ದೀನಿ.
ಹಾಂ, Very good. ಬೆಳಿಗ್ಗೆ?
ಬೆಳಗ್ಗೆ ಒಂದು ಸತಿ ಮಾಡಿದ್ದೀನಿ.
ಬೆಳಿಗ್ಗೆ ಒಂದ್ಸಲ.
ಹಾಂ,
ಬೆಳಿಗ್ಗೆನೂ ಇನ್ಮೇಲೆ ಇಲ್ಲಿ ಬರೋವರೆಗೂ ಒಂದು ನಾಲ್ಕೈದು ಸಲ ಮಾಡಿ, ಬಿಡುಬಿದ್ದಾಗೆಲ್ಲ ಮಾಡಿ.
ಅಡ್ಡಿಲ್ಲ ಸ್ವಾಮಿ, ಅಡ್ಡಿಲ್ಲ ಸ್ವಾಮಿ.
ತುಂಬ ಸರಳವಾಗಿದೆ, ಸುಲಭವಾಗಿದೆ.
ಹೌದು,
ಇದುವರೆಗೆ ಅಭ್ಯಾಸ ಮಾಡಿದ್ರಲ್ಲ, ನಿಮ್ಗೇನಾದರೂ ತೊಂದರೆ ಆಯಿತಾ?
ತೊಂದರೆ ಏನಾಗಿಲ್ಲ. ನಿನ್ನೆ ನಿನ್ನೆ ಮಾತ್ರ ಫಾಸ್ಟಾಗಿ ತಗೊಬಿಡ್ತಿದ್ದೆ, ಅದಕ್ಕೆ ಹಿಡು ಸ್ವಲ್ಪ ಇಲ್ಲಿ ಹಿಡ್ಕೊಂಡಂಗೆ ಅನ್ಸೋದು.
ತೊಂದರೆ ಏನೂ ಆಗಿಲ್ಲ. ಹಾಂ ಹಾಂ, ಇವತ್ತು ಕರೆಕ್ಟಾಗಿ ಮಾಡ್ತಾ ಇದ್ದೀರಿ.
ಇವತ್ತು ಕರೆಕ್ಟಾಗಿದೆ. ಹೌದು,
ಈಗ ನಿಮಗೆ ಸಕ್ಕರೆ ಕಾಯಿಲೆ ಯಾವಾಗ, ಎಷ್ಟು ವರ್ಷ ಆಯಿತು ಬಂದು?
ಎರಡು ವರ್ಷ ಆಯಿತು.
ಎರಡು ವರ್ಷ ಆಯಿತು.
ಹಾಂ,
ನಿಮಗೆ ಯಾವಾಗಲಿಂದ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ?
ಈಗ ಎರಡು ವರ್ಷದಿಂದಾನೆ.
ಸಕ್ಕರೆ ಕಾಯಿಲೆ ಬಂದಾಗಲಿಂದಲೂ ನಿಮ್ಮ ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ.
ಇಲ್ಲ ಇಲ್ಲ, ಅದಕ್ಕೆ ಇದಕ್ಕೇನು ರಿಲೇಟೆಡ್ ಇಲ್ಲ.
ಹಾಂ ಹಾಂ
ನನಗೆ ಒಂದು ಮಗುದೊಂದು ಟೆನ್ಷನ್ ಇತ್ತು, ಸ್ಕೂಲ್ ಕಡೆ ಹೋಗದೆ ಇರೋದು ಅದೊಂದು.
ಹಾಂ,
ಇನ್ನೊಂದು ಸ್ವಲ್ಪ ನನಗೆ ಬೇರೆಯವರಿಂದ ತೊಂದರೆ ಆಗಿದೆ ಅಂತ ಹೇಳಿ ಇದ್ವು.
ಕೌಟುಂಬಿಕ ಸಮಸ್ಯೆಗಳಿದ್ವು.
ಅದು ಆಮೇಲೆ ಕಾಲಿಗೆಲ್ಲ ಗಾಯಗಳು ಉತ್ಪತ್ತಿ ಆದವು.
ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ಆಮೇಲೆ ನರ್ಮದಾ ನದಿಲಿ ಸ್ನಾನ, ನೇತ್ರಾವತಿಲಿ ಸ್ನಾನ ಮಾಡ್ಕೊಂಬಂದಮೇಲೆ ಆಮೇಲೆ ನೆಮ್ಮದಿಯಾಗೇ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕಾಲು ಭಾಗ ಆದರೂ ಪಿಕಪ್ ಆಗುವೆ, ಕೆಳಗಡೆ ಕೂತ್ರೆ ಎದ್ದೇಳೋದೆಲ್ಲ ಮಾಡ್ತಿದ್ದೆ ಹೋದ ಆಚೆ ವರ್ಷ.
ಹ್ಞೂ ಹ್ಞೂ ಹ್ಞೂ
ಈ ವರ್ಷ ಏನಾಗೋಯ್ತು, ಇದು ಆಪ್ರೇಷನ್ನು ಮತ್ತು
ಆಪ್ರೇಷನ್ ಯಾವುದಕ್ಕಾಯ್ತು?
ಅದೇ ಇದು ಒಂದು ಡಾಕ್ಟ್ರು ನನಗೆ ಒಂದು ಸ್ವಲ್ಪ ವಾಟ್ರಿಂದ ಹೆಬ್ಬೆರಳಿಗೆ ಬಬಲ್ ಟೈಪ್ ಬಂದಿತ್ತು.
ಹಾಂ
ಅವರು ಅದಕ್ಕೆ ಇನ್ಫೆಕ್ಷನ್ ಆಗಬಾರ್ದು ಅಂದ್ಬಿಟ್ಟು ಗಾಳಿಗೆ ಬಿಡದೆ ಬ್ಯಾಂಡೇಜ್ ಮಾಡಿ ಮಾಡಿ ಫುಲ್ಲು ಅದು
ಹಾಂ ಹಾಂ, ಸೊ ಅದರಿಂದ ಸಮಸ್ಯೆ ಆಗಿತ್ತು.
ಅದರಿಂದನೇ ಆಗಿದ್ದದು.
ಸರಿ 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 ಸರಿ.
ಮೊದಲು ಏನೂ ಇರಲಿಲ್ಲ. ಅಲ್ಲಿ ಆವಾಗ ಕಪ್ಪಗಾಯ್ತಲ್ಲ, ಅದನ್ನು ಡಾಕ್ಟ್ರು ಗ್ಯಾಂಗ್ರೀನ್ ಥರ ಆಗಿದೆಯಮ್ಮ ಅಂದರು.
ಹಾಂ ಹಾಂ
ಅದಕ್ಕೆ ನಾನು ಸರ್ ತಮ್ಮ ಸಜೆಷನ್ ಪ್ರಕಾರ ಹೇಗೆ ಮಾಡಬೇಕೋ ಮಾಡಿ ನನ್ನ ಕಾಲು ಉರುಳಿಸ್ಕೊಡಿ ಅಂತ ಕೇಳಿಕೊಂಡೆ.
ಹಾಂ
ಸುಮಂತ್ ರಾಜ್ ಸರು ನೀಟಾಗಿ ಆಪ್ರೇಷನ್ ಮಾಡಿ, ಒಂದು ನಿನಗೆ ಗಾಡ್ ಗಿಫ್ಟ್ ಇದೆಯಮ್ಮ, ಬ್ಲಡ್ ಸರ್ಕ್ಯುಲೇಷನ್ ಒಳ್ಳೇದಿದೆ ನಿನ್ನ ಮೈಯಲ್ಲಿ, ಸೊ ನೀನು ಬೇಗ ರಿಕವರ್ ಆಗ್ತೀಯ ಅಂದರು.
ಹ್ಞೂ ಹ್ಞೂ ಹಾಂ ಹ್ಞೂ
ಹಂಗೆ ರಿಕವರ್ ಆಗಿ ಅದು ಎಲ್ಲ ಗುಣ ಆಗಿದೆ.
ಹಾಂ
ಈಗ ಕೆಳಗಡೆ ಕೂತ್ರೆ ಎದ್ದೇಳಬೇಕು ಒಂದು, ಮೇಲೆ ಹತ್ತೋದಕ್ಕೆ ಮಾಡೋದಕ್ಕೂ ಕಷ್ಟ ಅನಿಸುತ್ತೆ.
ಹಾಂ, ಸರಿ ಸರಿ ಸರಿ.
ಹಾಂ,
ಈಗ ನಿಮಗೆ ಮೆಟ್ಲು ಹತ್ತೋದು ಇಳಿಯೋದು ಕಷ್ಟ,
ಈಗ ಪರವಾಗಿಲ್ಲ, ಮೆಟ್ಲು ಹತ್ತೋದು ಇಳಿಯೋದೆಲ್ಲ ಪರವಾಗಿಲ್ಲ. ಏನಾದರೂ ನಾನೇನಾದರೂ ಸಾಮಾನು ತೆಗಿಬೇಕಾದ್ರೆ ಸ್ವಲ್ಪ ಇದು ಆಗಲ್ಲ, ಅದೊಂದು ಆಗ್ತಿಲ್ಲ.
ಹೌದಾ? ಹಾಂ, ಸ್ಟೂಲು ಕುರ್ಚಿ ಮೇಲೆ ಹತ್ತೋದು. ಸರಿ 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 ಸರಿ.
ಹ್ಞೂ, ಇವತ್ತು ಅಬ್ಸರ್ವ್ ಮಾಡಿ ನೋಡಿದೆ.
ಸರಿ ಸರಿ ಸರಿ. ಏನು ಉಪಯೋಗ ಆಗಿದೆ ಹೇಳ್ತೀರಾ?
ನನಗೆ ಒಂದು ಮೂವತ್ತು ಪರ್ಸೆಂಟ್ ಜೋಮ್ ಹಿಡಿಯೋದು ಕಮ್ಮಿ ಆಗಿದೆ ಅನಿಸುತ್ತೆ.
ಹಾಂ, ಜೋಮ್ ಎಲ್ಲೆಲ್ಲಿ ಹಿಡಿತಿತ್ತು?
ಬರೀ ಕಾಲಿಗೆ ಮಾತ್ರ.
ಎರಡು ಕಾಲ್ಗ?
ಹಾಂ, ಎರಡು ಕಾಲಿಗೆ.
ಒಂದೊಂದ್ಸಲ ಕೈಗೂ ಬರ್ತಿತ್ತು ಅಂದ್ರಿ?
ಆ ಕೈಗಿಲ್ಲ ನನಗೆ.
ಇಲ್ವಾ?
ಮಳೆ ಮಳೆ ಕಂಟಿನ್ಯೂಸ್ ಆಗಿ ಹತ್ತು ದಿವಸ ಎಂಟು ದಿವಸ ಬಂದರೆ ಮಾತ್ರ ಕೈಗೆ ಬರುತ್ತೆ, ಇಲ್ಲದೆ ಹೋದರೆ ಬರಲ್ಲ.
ಹಾಂ ಹಾಂ, ಸರಿ ಸರಿ.
ಹಾಂ, ಈಗ ಕಾಲಿಗೆ ಮಾತ್ರ ಒಂದು ಮೂವತ್ತು ಪರ್ಸೆಂಟ್ ಪರವಾಗಿಲ್ಲ ಅನಿಸುತ್ತೆ.
ಈಗ ಹಾಂ ಹಾಂ
ಕೂತ್ಕೊಂಡು ಎದ್ದು ನೋಡ್ತಾ ಇದ್ದೀನಿ.
ಹಾಂ ಹಾಂ
ಆಮೇಲೆ ನೀವು ಹೇಳ್ಕೊಟ್ಟ ಅಭ್ಯಾಸವನ್ನು ನೀಟಾಗಿ ಮಾಡ್ತಾ ಇದ್ದೀನಿ ಸಾಧ್ಯವಾದಷ್ಟು.
ಹಾಂ, ಓಕೆ.
ಹ್ಞೂ
ಸೊ ಆಹಾರ ಎಲ್ಲ ಅನ್ಭ ಅನುಸರಿಸ್ತಾ ಇದ್ದೀರಾ?
ಆಹಾರನ ಅನುಸರಿಸ್ತಾ ಇದ್ದೇನೆ.
ಹೇಳಿದ್ದೆಲ್ಲ ನಾನು.
ಹಾಂ, ತುಪ್ಪದಲ್ಲೇ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ.
ಆಮೇಲೆ ಸವರ್ತಾ ಇದ್ದೀರಾ ಅದಕ್ಕೆ?
ಹಾಂ,
ಇದಕ್ಕೆಲ್ಲ ಸವರ್ತಾ ಇದ್ದೀರಾ? ಓಕೆ.
ಅದು ಒಣಗಿ ಹೊರ್ಟೋಗಿದೆ ಈಗ.
ಆ ಇನ್ನೂ ಒಣಗಬೇಕು.
ಹಾಂ, ಸರಿ ಸರಿ, ಅಡ್ಡಿಲ್ಲ.
ನೀವು ಬಟ್ಟೆ ಹಾಕೋ ಪ್ರಮೇಯ ಬರಬಾರ್ದು, ಆ ಥರ ಆಗಬೇಕು ಸಂಪೂರ್ಣ.
ಹಾಂ, ಅಡ್ಡಿಲ್ಲ, ಓಕೆ. ಹಾಂ ಹಾಂ, ಅದೇ.
ಈಗೇನಿದೆಯಲ್ಲ ಅದು, ನೀವು ಬಟ್ಟೆ ಕಟ್ಟೋ ಪ್ರಮೇಯ ಬರಬಾರ್ದು.
ಹಾಂ, ಓಕೆ.
ನಮ್ಮಂಗೆ ಎಲ್ಲರದು ಹೆಂಗಿದೆ ಆ ರೀತಿ ನಾರ್ಮಲ್ ಆಗ್ಬೇಕು ನಿಮ್ಮದು.
ಹಾಂ, ಅಡ್ಡಿಲ್ಲ ಸ್ವಾಮಿಗಳೇ.
ಅದಕ್ಕೆ ದಿವ್ಸಕ್ಕೆ ಒಂದು ಐದಾರು ಸಲ ಅಪ್ಲೈ ಮಾಡಿ, ಬೆಳಿಗ್ಗೆನೂ ಅಪ್ಲೈ ಮಾಡಿ, ಮನೇಲಿದ್ದಾಗೆಲ್ಲ ಅಪ್ಲೈ ಮಾಡಿ.
ಹಾಂ ಹಾಂ, ಆಯಿತು, ಓಕೆ ಸ್ವಾಮಿಗಳೇ.
ಹಾಂ. ಸೊ ಈಗ ನಿಮಗೆ ಯೋಗ ಮಾಡ್ಬೋದು ಅಂತ ಅನಿಸುತ್ತಾ?
ಅನಿಸುತ್ತೆ ಸ್ವಾಮಿ, ಖುಷಿಯಾಗಿ.
ಹಾಂ, ಖುಷಿ ಅನಿಸುತ್ತೆ.
ಹೌದು ಸ್ವಾಮಿ, ಇದೆ ಸ್ವಾಮಿ.
ಲವಲವಿಕೆ ಉತ್ಸಾಹ ಇದೆ. ಹಾಂ ಹಾಂ.
ಮತ್ತು ಮೊದ್ ಆ ಇಮ್ಯುನಿಟಿನೂ ಬಂದಂಗೆ ಅನಿಸುತ್ತೆ.
ಇಮ್ಯುನಿಟಿ ಅಂತಿದ್ರಿ? ಹಾಂ ಹಾಂ
ಅದರಿಂದನೇ ಕ್ಲೀನಿಂಗ್ ಮಾಡೋದು, ಮನೇನ ಸೆಟ್ಟಿಂಗ್ ಮಾಡೋದು ಎಲ್ಲ ಅದೊಂದು ನಿನ್ನೆಯಿಂದ ಕಲ್ತಿದ್ದೀನಿ.
ಹಾಂ
ಇವತ್ತೂ ಅರ್ಧಕ್ಕರ್ಧ ಮಾಡಿದ್ದೀನಿ.
ಹಾಂ
ಮತ್ತು ಈವ್ನಿಂಗ್ ಹೋಗಿ ಇನ್ನೂ ಮಾಡ್ತೀನಿ.
ಹಾಂ. ಆಮೇಲೆ ಆ ಜೂ ಮಿಡಿಯೋದು ಅಂತಿದ್ರಿ, ಮಳೆ ಬಂದ್ರೂ
ಅದು ಒಂದು ತರ್ಟಿ ಪರ್ಸೆಂಟು ಕಡಿಮೆ ಆಗಿದೆ ಜೋಮು.
ಹಾಂ, ಕಡಿಮೆ ಆಗಿದೆ. ಹಾಂ,
ಕೈಗೇನು ಬಂದಿಲ್ಲ.
ಹ್ಞೂ, ಕೈ ಜೋಮ್ ಬಂದಿಲ್ಲ.
ನಿನ್ನೆ ಮಳೆ, ನಿನ್ನೆ ಮೊನ್ನೆ ಇವತ್ತು ಎಲ್ಲ ಮಳೆ ಇದ್ರೂ ಬಂದಿಲ್ಲ,
ಹ್ಞೂ, ಜೋಮ್ ಹಿಡಿಯೋದು ಕೈಗೆ ಬಂದಿಲ್ಲ. ಸೊ ಮನಸ್ಸು ಒಂಥರ ಲವಲವಿಕೆ ಉತ್ಸಾಹದಲ್ಲಿದೆ.
ಬಂದಿಲ್ಲ ಸ್ವಾಮಿ. ಹೌದು ಸ್ವಾಮಿಗಳೇ, ಅನ್ಸತ್ತೆ.
ಎಲ್ಲ ಕೆಲಸ ಮಾಡ್ಬೇಕನ್ಸುತ್ತೆ, ಅಂಗಡಿಗೆ ಹೋಗಿ ವ್ಯಾಪಾರ ಮಾಡ್ಬೇಕನ್ಸುತ್ತೆ.
ಈಗ ಎರಡು ಹೊತ್ತು ಹೋಗೋಣ ಅನ್ನೋ ಸ ಮಟ್ಟಕ್ಕೆ ಬಂದಿದೆ.
ಹಾಂ, ವೆರಿ ಗುಡ್, ವೆರಿ ಗುಡ್.
ಮೊದಲು ಒಂದು ಸತಿಗೇನೆ ಸ್ಟ್ರೈನ್ ಅನ್ಸೋದು, ಈಗ ಎರಡೊತ್ತು ಹೋಗಿ ಅಟೆಂಡ್ ಮಾಡಬೇಕು ಅನ್ನೋದು ಬಂತು.
ಹಾಂ ಹಾಂ, very good, very good, very good,
ಆದ್ದರಿಂದ ನನಗೂ ಅನುಕೂಲತೆ ಆಗತ್ತೆ.
very good, very good, very good, very good. ಈಗ ಯೋಗಾಭ್ಯಾಸ ಮಾಡ್ತಾ ಇದ್ದೀರಾ?
ಹಾಕೋ ಮಾಡ್ತಾಯಿದ್ದೀನಿ ಸ್ವಾಮಿ.
ಸರಿ, ಈಗ ಏನು ಉಪಯೋಗ ಆಗಿದೆ ಹೇಳ್ತೀರಾ?
ಆಯಿತು, ಹೇಳ್ತೀನಿ ಸ್ವಾಮಿ.
ಹೇಳಿ.
ನನಗೆ ಚಕ್ಕಲ್ಮಂಟ್ ಹಾಕೊಂಡು ಹೋಗೋದಕ್ಕೆ ಸ್ಟ್ರೈನ್ ಅನ್ಸೋದು, ಇಲ್ಲಿ ಗಟ್ಟಿಯಾಗಿ ನೋವೋದು.
ಹಾಂ ಹಾಂ,
ಈಗ ಫ್ಲೆಕ್ಸಿಬಲ್ ಆಗಿ ಕೂತ್ಕೋತಾ ಇದ್ದೀನಿ ಹಾಸಿಗೆ ಮೇಲೆ.
ವೆರಿ ಗುಡ್. ಚಕ್ಕಲ್ ಬಾಗಿಲು ಹಾಕೊಂಡು ಕೂತ್ಕೋತೀರಾ?
ಹಾಂ, ಕೂತ್ಕೋತಾ ಇದ್ದೀನಿ.
ಎಷ್ಟೊತ್ತು ಕೂತ್ಕೋತೀರಾ?
ಒಂದು ನಿಮಿಷ ಎರಡು ನಿಮಿಷ ಪ್ರಯತ್ನ ಮಾಡ್ತಾ ಇದ್ದೀನಿ.
ವೆರಿ ಗುಡ್. ಸೊ ಹಾಕ್ಕೊಂಡು ಅಭ್ಯಾಸ ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ ಅದು ಮಾಡ್ತಿದ್ದೀನಿ.
ವೆರಿ ಗುಡ್.
ಆಮೇಲೆ ಮೆಟ್ಲು ಹತ್ಬೇಕಾದ್ರೆ ತುಂಬ ಸುಸ್ತು ಅನ್ಸೋದು, ಸ್ಟ್ರೈನ್ ಅನ್ಸೋದು.
ಹಾಂ.
ಅದು ಇವಾಗ ಕಡಿಮೆ ಆಗಿದೆ. ನೀಟಾಗಿ ಖುಷಿಯಾಗಿ ಹತ್ತುತ್ತಾ ಇದ್ದೀನಿ, ಇಳಿತಾ ಇದ್ದೀನಿ.
ಸೊ ಖುಷಿಯಾಗಿ ಹತ್ತುತ್ತೀರಾ, ಖುಷಿಯಾಗಿ ಇಳಿತೀರಾ?
ಹಾಂ, ಹೌದು ಸ್ವಾಮಿಗಳೇ.
ಏನು ನೋವು ಅಂತ ಅನ್ಸಲ್ವಾ ಹತ್ಬೇಕಾದ್ರೆ ಇಳಿಬೇಕಾರೆ?
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ.
Very good. So ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ, ಮನಸ್ಸಿಗೆ ಇಂಪ್ರೂವ್ಮೆಂಟ್ ಆಗಿದೆ, ಶರೀರಕ್ಕೂ ಇಂಪ್ರೂವ್ಮೆಂಟ್ ಅನ್ನಿಸ್ತಾ ಇದೆ ಸ್ವಾಮಿಗಳೇ.
Very good, very good. So ಇದನ್ನು ದಿನ ಅಭ್ಯಾಸ ಮಾಡಬೇಕು ಅಂತ ಅನ್ಸುತ್ತಾ?
ಹಾಂ, ಅನ್ನಿಸ್ತಾ ಇದೆ.
ಹಾಂ, ಈಗ ಎಷ್ಟು ಸಲ ಅಭ್ಯಾಸ ಮಾಡ್ತೀರಾ?
ಇವತ್ತು ಮಾತ್ರ ಮೂರು ಸತಿ ಮಾಡಿದ್ದೀನಿ ಇಲ್ಲಿವರೆಗೂ.
ವೆರಿ ಗುಡ್, ವೆರಿ ಗುಡ್.
ನಿನ್ನೆ ಸ್ವಲ್ಪ ಅವನ ಇದರಿಂದ ಟೆನ್ಷನಿಂದ ಎರಡು ಸತಿ ಮಾಡಿದೆ ಅಷ್ಟೇ.
ಹಾಂ ಹಾಂ, ವೆರಿ ಗುಡ್.
ಹಾಂ, ಅದಾದ
ಸೊ ಈಗ ನಿಮಗೆ ಇದನ್ನು ಮಾಡಬೇಕು, ಆರೋಗ್ಯ ಪಡ್ಕೋಬೇಕು ಅಂತ ಅನಿಸ್ತಾ ಇದೆ.
ಹೌದು ಸ್ವಾಮಿಗಳೇ, ತುಂಬ ಒಳ್ಳೆ ರೀತೀಲಿ.
ವೆರಿ ಗುಡ್. ಕಾಲಂದು ಇದಾಗಿತ್ತಲ್ಲ, ಅದೆಲ್ಲ ಹಚ್ತಾ ಇದ್ದೀರಾ?
ಹಾಂ, ಹಚ್ಚುತ್ತಾ ಇದ್ದೀನಿ, ಒಣಗಿದೆ.
ಒಣಗಿದೆ,
ಚರ್ಮ ಒಂದು ಬರ್ತಾ ಇದೆ, ಇನ್ನೊಂದು ಚೂರು ಇಷ್ಟೆ ಬರಬೇಕು.
ಬರುತ್ತೆ ಬರುತ್ತೆ, ಬಂದ್ಬಿಡುತ್ತೆ ಬಂದ್ಬಿಡುತ್ತೆ, ಸಂಪೂರ್ಣ ಗುಣ ಆಗುತ್ತೆ.
ಹಾಂ ಹಾಂ ಹಾಂ, ಅದೇ
ವೆರಿ ಗುಡ್. ಹೊಡೀರಿ ಒಂದು ಚಪ್ಪಾಳೆ.
ಖುಷಿ ಆಯಿತು ಸ್ವಾಮಿಗಳೇ.
ಹೌದು, ಗುಣ ಆಗ್ಬೇಕಲ್ವಾ, ಆರೋಗ್ಯ ಬೇಕು.
ನಿಜ ಸ್ವಾಮಿ, ನಿ
ಈಗ ನಿಮಗೆ ಯೋಗದಿಂದ ಏನು ಉಪಯೋಗ ಆಗಿದೆ ಹೇಳ್ತೀರಾ?
ಹಾಂ ಸ್ವಾಮಿಗಳೇ, ನನಗೆ
ಹೇಳಿ ಒಂದು ನಿಮಿಷ. ಮೊದಲು ಮೆಟ್ಲು ಹತ್ಬೇಕಾದ್ರೆ ಹೇಗೆ ಹತ್ತುತ್ತಿದ್ರಿ?
ಅದೇ ಎರಡು ಕೈ ಇಟ್ಕೊಂಡು ಹತ್ತಿದ್ರೂ ನಿಧಾನ ಆಗೋದು, ಸ್ಟ್ರೈನ್ ಅನ್ಸೋದು.
ಹ್ಞೂ ಹ್ಞೂ ಹಾಂ,
ಈಗ ನೀಟಾಗಿ ಹತ್ಲಿಕ್ಕೆ ಖುಷಿ ಆಗುತ್ತೆ, ಇಳಿಯತ್ತೆ.
ಖುಷಿ ಆಗುತ್ತೆ.
ಹಾಂ ಹಾಂ ಹಾಂ, ಸ್ಟ್ರೈನ್ ಏನಾಗಲ್ಲ, ಅನ್ಸಲ್ಲ ಸ್ವಾಮಿಗಳೇ.
ಸೊ ಈಗೇನು ಸ್ಟ್ರೈನ್ ಏನಾಗಲ್ಲ, ತೊಂದರೆ ಅಂತ ಅನಿಸಲ್ಲ. Very good. ಆಮೇಲೆ ಹೆಜ್ಜೆ ಇಡಬೇಕಾದ್ರೆ, ನಡಿಬೇಕಾದ್ರೆ?
ಆವಾಗಲೂ ಪರವಾಗಿಲ್ಲ, ಮೊದಲಿಗೆ ಹೋಲ್ಸಿದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಓಕೆ.
ಹಾಂ ಹಾಂ ಹಾಂ. ಈಗ ಅಂಗಡಿಗೆ ಹೋಗೋದು ತರಿಯೋದು ಈಗೆಲ್ಲ ಉತ್ಸಾಹದಲ್ಲಿ ಹೋಗ್ತೀರಾ?
ಹೌದು ಸ್ವಾಮಿಗಳೇ, ಹೋಗ್ತಾ ಇದ್ದೀನಿ.
ಹಾಂ ಹಾಂ.
ಒಂದೊಂದು ಸತಿ ಯಾಕೋ ಗೊತ್ತಾಗ್ತಿಲ್ಲ, ಮತ್ತೆ ಕಂಪ್ಲೀಟ್ ಜೋಮ್ ಅನಿಸುತ್ತೆ ಯಾವಾಗಾದರೂ ಸರಿಯೇ.
ಯಾವಾಗ? ಹಾಂ ಹಾಂ.
ಆಮೇಲೆ ರಿಲೀಫ್ ಆಗ್ತಾ ಬರುತ್ತೆ. ಓಡಾಡಿಕೊಂಡು ಮಾಡಿಕೊಂಡೆಲ್ಲ ಮಾಡ್ತಾಯಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ.
ಹ್ಞೂ. ನೀವು ಆದಷ್ಟು ಕೂತ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದೀರಿ.
ಹೌದು.
ಸೊ ಎರಡು ನಿಮಿಷ ಮೂರು ನಿಮಿಷ ಕೂತ್ಕೊತೀರಾ?
ಹ್ಞೂ, ಚಕ್ರಮೆಂಟ್ ಹಾಕ್ಕೊಂಡು ಅಷ್ಟಾಗತ್ತೆ.
ಹ್ಞೂ. ಓಕೆ
ಮತ್ತು ಒಂದು ಸೈಡ್ ಒಂದು ಐದು ನಿಮಿಷ, ಇನ್ನೊಂದು ಸೈಡು ಐದು ನಿಮಿಷ, ಆ ಥರನೂ ಕುತ್ಕೊಳ್ಳೋಕ್ಕಾಗ್ತಿದೆ. ಅದು ಅಬ್ಸರ್ವ್ ಮಾಡಿದ್ದೀನಿ.
ಓಕೆ. ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.